ಬಾಕೋ, ಕೂತ್ಕೋ ಬಾ, ಕೂತ್ಕ, ನೀರು ಎತ್ಕೊ ಬರ್ತೀನಿ. ಹುಷಪ್ಪ, ಸುಸ್ತಾಗೋಯ್ತು ಹೋಗು. ಹ್ಞೂ, ಈ ಖಾಲಿ ಬಾಕ್ಸ್ ಎತ್ಕೊಂಬರಪಟ್ಟಿಗೆ ಸುಸ್ತಾಗೋಯ್ತು.
ಓ, ಯಾವ ಅಜ್ಜಿ?
ನಮ್ದಿಲ್ಲ ಪಕ್ಕದಾಗಪ್ಪ, ಸಿದ್ದಾಪುರ. ಹ್ಞೂ.
ಏನು ಇಲ್ಲಿಗೆ ಬಂದಿದ್ಯಾ?
ಹಿಂಗೆ ರೋಜ್ ಕೆಲಸ ಇತ್ತು, ಬನ್ನಿ. ಈ ಬಡ್ಡಿ ಬಂಗಾರಮ್ಮನೂರು ಊರು ಎಲ್ಲಪ್ಪ ಇರೋದು?
ಓ, ಬಡ್ಡಿನಾ? ಇಲ್ಲೇ ಪಕ್ಕದಾಗೆ, ಇನ್ನೊಂದು ಮೈಲಿ ಹೋಗ್ಬೇಕು.
ಹೌದಾ, ಸರಪ್ಪ, ಸರಿ ಸರಿ.
ಮೌ, ಯಾರಮ್ಮ ಯಮ್ಮನು?
ಲೇ, ಅದ್ಯಾರು ತಿಳಿದಲೇ ನಂಗ. ದಾರಾಗ ಬರ್ತಾಯಿದ್ಲು, ಆ ಪೆಟ್ಟಾಗ ಒಡವೆ ಅವಂತೆ.
ಒಡವೆ ಅವಂತೆ?
ಹ್ಞೂ, ಒಡವೆ ಅವಂತೆ.
ಏನಿದು?
ನೀರು ನೀರು.
ಕೊಡೋಕು ಕೊಡೋಕು.
ಕುಡಿಯಕ್ಕ ನೀರು? ಹ್ಞೂ, ಕುಡಿತೀನಮ್ಮ. ಅಮ್ಮಮ್ಮ, ಸುಸ್ತಾಗೋಯ್ತು ಹೋಗಮ್ಮ, ಆ ಬಿಸ್ಲಾಗ ನಡ್ಕೊಂಬರೋ ಪಟ್ಕೆ. ಹಾಂ, ನೀರು ಕುಡಿದ ತಕ್ಷಣ ಯಾಕೋ ನಿದ್ದೆ ಬರ್ತದಮ್ಮ, ನಿದ್ದೆ ಬರ್ತದೆ. ಹ್ಞೂ.
ಮಲ್ಕಜ್ಜಿ, ನಿದ್ದೆ ಮಾಡು, ನಿಮ್ಮದೇ ಮನೆ ಅನ್ಕೋ.
ಹ್ಞೂ, ಮಲ್ಕೊಳಣ ಮಲ್ಕೊಳಣ. ನಾನು ಬಡ್ಡಿ ಬಂಗಾರಮ್ಮನ ಮನ್ಕೋಬೇಕು. ಹ್ಞೂ ಸರಮ್ಮ, ನೀರು ಕೊಟ್ಟಿದ್ದಕ್ಕ ದೇವರು ನೀನು ಚೆನ್ನಾಗಿ ಇಕ್ಕಿರ್ಲಿ. ಸರಿ, ನಾನು ಇನ್ನು ಓದ್ತೀನಿ. ಅಯ್ಯೋ, ಕೂತ್ಕೋ, ಇನ್ನಾರು ಅಷ್ಟೊತ್ತು ಹೋಗಿ ಅಂತೆ. ಇಲ್ಲ ಇಲ್ಲ, ಹೋಗ್ಬೇಕು ನಾನು.
ಇರಜ್ಜಿ, ನಾಳೆ ಹೋಗಿ ಅಂತೆ.
ಇಲ್ಲ ಇಲ್ಲ, ಹೋಗ್ಬೇಕು.
ಅಲ್ಲ, ಒತ್ತು ಮುಳುಗ್ತಾ ಬಂತು ಕತ್ಲಾಗ ಈ ಒಡವೆ ಬಾಕ್ಸ್ ಎತ್ಕೊಂಡು ಹೆಂಗ್ ಓದ್ತೀಯ ನೀನು?
ಅಯ್ಯೋ, ಕ್ಯಾಶ್ ಮಾಡಲ್ಲೇ, ಅದ್ರಾಗ ಒಡವಿಲ್ಲ, ಖಾಲಿ ಬಾಕ್ಸು. ಒಡವೆ ಬಡ್ಡಿ ಬಂಗಾರಮ್ಮನ ಮನೆಗದೆ. ಅಯ್ಯೋ ಅಕ್ಕ, ಒಡವೆ ಅದ್ರಾಗಿಲ್ಲ. ಇಲ್ಲ ಇಲ್ಲ, ಒಡವೆ ಇದ್ರಾಗಿಲ್ಲ. ಹ್ಞೂ, ಬಡ್ಡಿ ಬಂಗಾರಮ್ಮನ ಮನೆಗದೆ ಇದು ಖಾಲಿ ಬಾಕ್ಸು. ಅಯ್ಯೋ, ಹೋಗಿ ನೀ ಬಾಯ್ ಮೂನಾಕ. ಸರಿ ಸರಿ, ಓದ್ತೀನಂದು ಹೋಗು. ಹ್ಞೂ, ಓದ್ತೀನಮ್ಮ. ಇಲ್ಲಿಂದ ಒಂದು ಮೈಲಿ ಆಗ್ತದಂತೆ ನಿನ್ನ ಮಗನ ಹೇಳಿದ್ದು. ಹಾಂ ಸರಿ, ಹಿಂಗೆ ಹೋಗು. ಹಿಂಗೆ ಹೋದ್ರೆ ಒಂದೇ ದಾರಿನೇ ಅವ್ರ ಮನೆ ಹತ್ರಕ್ಕೆ ಸೇರ್ತದ ಹೋಗು. ಇವಾಗ ತಾನೇ ಅವ್ರ ಮನೆ ತಿಳಿದು ಅವ್ರ ಊರು ತಿಳಿದು ಅಂದೆ, ಇವಾಗ ಒಂದೇ ದಾರಿ ಹೋಗು ಅಂತ ಇದೆಯಾ? ಅಯ್ಯೋ, ಮರ್ತು ಬಿಟ್ಟಿದ್ನಿ. ಹೌದಾ, ಸರಿ ಸರಿ. ಖಾಲಿ ಬಾಕ್ಸ್ ಇಕ್ಕೊಂಡು ಓಡಾಡ್ತಾಳೆ ಇವಳು. ಹ್ಞೂ, ಅದ್ಯಾಕಲೆ?
ಓ, ನೀನು ಆ ಬಾಕ್ಸಾಗ ಒಡವೆ ಅದೆ ಅಂದಿದ್ದಕ್ಕೆ ಒಡತಿ ಲಕ್ಕು ಅನ್ಕೊಂಡೆ. ಆಯಮ್ಮ ನೋಡಿದ್ರೆ ಖಾಲಿ ಬಾಕ್ಸ್ ಅಂತವಳೆ.
ಲೇ, ಒಡವೆ ಬಾಕ್ಸು ಅಂತಂದ್ಲು, ಅದ್ರಾಗ ಅದೋ ಇಲ್ಲ ನಂಗಂತೂ ತಿಳಿದು. ಇವಾಗ ಇಲ್ಲ ಅಂತವಳು ನೋಡು, ನಂಗೇನೋ ಅನುಮಾನಲೇ.
ಹೌದೇ? ಹಿಂದೆನೆ ಹೋಗ್ಲಾ?
ಹೋಗು ಹೋಗಿ, ಹಿಂದೆನೆ ಹಿಂದೆನೆ ಹೋಗು. ಅದೇನು ಮಾತಾಡ್ತಾರೆ ಏನೋ ನೋಡು. ಹಾಂ.
ಸರಿ ಆಯ್ತು ರೀ, ಹಿಂದೆನೆ ಓದ್ತೀನಿ.
ಬೋಲ್ ಮುಸ್ಲು ನೋಡು. ಹ್ಞೂ, ಆಗಲೇ ಸಾವಿತ್ರಿ, ನಿನ್ನ ಗಂಡೇನಮ್ಮ ಇಂಥವನು ಕರ್ಕೊಂಡೇ ಬಂದ್ಬಿಟ್ನು.
ಬಾಪ ನೀನು, ಬಾಪ ನೀನು, ಬಾಪ ನೀನು, ಅದೇನಂತ ಹೇಳ ಅಂದ್ರೆ ಬಾಯ್ ಬಿಡ್ನು. ಏ, ಬಾಯ್ಲಿ ಹೇಳ್ತೀನಿ ಕಾ. ಹಾಂ, ಅದೇನು ಹೇಳಪ್ಪ. ಎತ್ತೋದ್ಲು ನಿಮ್ಮ ಅಮ್ಮನ? ಸರಸ್ವತಿ ಅವ್ರ ಮನೆ ಹತ್ರ ಅವಳೆ ಅಂದ್ರೆ ಇವರೆಲ್ಲ ಹೋಗಿ ನೋಡಿದ್ನೆ, ಅಲ್ಕು ಹೋಗಿಲ್ಲಂತೆ. ಅದೇ ತೊಳ್ಬಿಟ್ಲು. ಅದು ಎತ್ತೋದ್ಲು? ಇಷ್ಟನ್ನ ಹೇಳಕ್ಕ ಅಲ್ಲಿಂದ ಇಲ್ಲಿ ಕರ್ಕೊಂಬಂದ? ಹಾ, ಅಯ್ಯೋ ಅದಲ್ಲಪ್ಪ, ಇನ್ನೊಂದು ವಿಷಯ. ಇನ್ನೊಂದು ವಿಷಯ ಏನ? ಅಮ್ಮನು, ಸರೋಜಿ, ಸಾವಿತ್ರಿ ಮೂರು ಜನ ಏನ್ ಮಾಡೋದು ತಿಳಿದ? ಏನ್ ಮಾಡಿದ್ರು?
ಓ, ಇವನು ಹೇಳೇ ಬಿಡಂಗವನೇ ನೋಡಂಗಿದ್ರೆ. ಇನ್ನು ಇವಾಗ ನಾನು ಮಧ್ಯೆ ಹೋಗಿ ಬಾಯಿ ಹಾಕಿದ್ರೆ ಇನ್ನು ಅಯ್ಯಪ್ಪನೂ ಬೇಜಾರು ಮಾಡ್ಕೊಂತಾನೆ. ಒಳ್ಳೆ ಕೆಲಸ ಆಗೋಯ್ತೆ. ಲೈ, ಏನು ಕೇಳಿಸ್ತಾ ಇದೆ ನಿನಗ? ಇಲ್ಲ ಗೋ, ಗಾಳಿ ಬರೋ ಅಂತದೆ, ಏನು ಕೇಳಿಸ್ತಾ ಇಲ್ಲ.
ಅದೇನು ಹೇಳಪ್ಪ, ಏನ್ ಮಾಡಿದ್ರು? ಅದೇ ಸರಸ್ವತಿ ಅವ್ರ ಮನೆಗ ಇವರೆಲ್ಲ ಹೋಗಿ ರಘುನ ಮನೆಯಿಂದ ಆಚ್ಕಾಕ್ಬಿಟ್ರಂತೆ. ರಘು ಇವಾಗ ಹೋಗಿ ಅವ್ರ ಅಪ್ಪನ ಮನೆಗೆ ಅವನಂತೆ. ಯಾರು ಹೇಳಿದ್ ನಿಂಕ? ಸರಸ್ವತಿನ ಹೇಳಿದ್ದು. ಯಾವತ್ತು ಇದೆಲ್ಲ ನಡೆದಿತ್ತು? ಇವತ್ತೇ ಇವತ್ತೇ. ಹ್ಞೂ, ಅವನೇನೋ ರಘು ನಿಮ್ಮ ಅಪ್ಪನ ಮನೆಗೆ ಹೋಗ್ಬಾರ್ದು, ನೀನು ಹೋಗಿದ್ದಿ ಅಂದರೆ ನಾನು ಕತ್ಕೊಯ್ಕೊಂಡು ಸತ್ತೋತೀನಿ ಅಂತ ಕತ್ತಿ ಕತ್ತತ್ರ ಇಟ್ಕೊಂಡಿದ್ನಂತೆ.
ಆಮ್ಯಾಕ ಇವ್ರು ಮೂವರು ಹೋಗಿ ಅವನ್ನ ಬೈದು ಮನೆಯಿಂದ ಆಚ್ಕಾಕ್ಬಿಟ್ರಂತೆ. ಇವಾಗ ಅವನು ಅವ್ರ ಅಪ್ಪನ ಮನೆಗೆ ಅವನಂತೆ. ನನ್ನ ಹತ್ರ ಬಂದು ಹೇಳ್ಬೇಕು ತಾನೆ? ಏನತ್ಗೆ ಅತ್ಗೆ, ಸರಿನಾ ಇದು? ನ್ಯಾಯನೇ ಇದು?
ಶಿವಪ್ಪ, ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೊಂಬೇಡಪ್ಪ. ಏನು ಮಾಡ್ತೀಯ? ಅವನೇನೋ ಕತ್ತಿ ಎತ್ಕೊಂಡು ಕತ್ತತ್ರ ಇಟ್ಕೊಂಡಿದ್ನಂತೆ. ಅದೇ ಟೈಮ್ಗೆ ಜಯಮ್ಮನು ಸರಸ್ವತಿನ ಕೂಗಕ್ಕ ಹೋದ್ಲಂತೆ. ಬರ್ರೆ ಹೋಗೋಣ, ಹೆಂಗೂ ಶ್ರೀಮಂತ ಅಲ್ಲ ಅಂತ ಹೋದ್ಲಂತೆ ಜಯಮ್ಮನು. ಜಯಮ್ಮನು ಹೋದಾಗ ಇವನು ನೀವ್ಯಾರು ಹೋಗ್ಬಾರ್ದು ನಿಮ್ಮ ಅಪ್ಪನವ್ರ ಮನೆಗೆ ಅಂತ ಕತ್ತಿ ಎತ್ತಿ ಕತ್ತತ್ರ ಇಟ್ಕೊಂಡಿದ್ನಂತೆ. ನೀವೇನೋ ನಾವು ಹೋದ್ರೆ ನಾನು ಕತ್ತು ಕೈಕೊಂಡು ಸತ್ತೋತೀನಿ ಅಂತ. ಆ ಅಮ್ಮನ ಬಂದು ಇವ್ರು ಕೂಡ ಅಂದ್ಲು. ಇವರೆಲ್ಲರೂ ಹೋದರು, ಬೈದರು. ಅವನು ಅವ್ರ ಮನೆಗೆ ಹೊರ್ಟೋಗ್ಬಿಟ್ಟವನಂತೆ.
ಜಯಮ್ಮನ ಬಂದು ಹೇಳಿದ್ಲು ತಾನೆ? ನನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಾನೆ? ಜನ ಏನು ಅನ್ಕೊಳಲ್ಲ ಅದಕ್ಕೆ? ಏನು ಅನ್ಕೊಳಲ್ಲ ಜನ? ನಾನಿದ್ದೀನಲ್ಲ, ನಾನಿನ್ನೂ ಸತ್ತಿಲ್ಲ. ನಾನು ಸತ್ತ ಮೇಲೆ ಇವರೆಲ್ಲ ಆರ್ಭಟ ಮಾಡಲಿ, ನಾನು ಬೇಡ ಅನ್ನಲ್ಲ. ನಾನು ಬದುಕಿದ್ದೀನಿ. ಬದುಕಿರೋವಾಗ ಏನು ಇವ್ರದ್ದು ಇವಾಗ ಎಷ್ಟು ಅವಮಾನ. ಇವಾಗ ಅವನೋಗ ಅವ್ರ ಮನೆಗೆ ಹೇಳ್ತಾನೆ ಇದನ್ನೆಲ್ಲನೂ. ಇವ್ರಿಗೆ ಯಾಕೆ ಬೇಕತ್ಗೆ? ಯಾಕೆ ಬೇಕು ಹೇಳು? ಏನಕ್ಕೆ ಹೋದ್ರು ಇವ್ರು ಮೂವರು? ಯಾರು ಹೋಗು ಅಂತ ಹೇಳಿದ್ದು ಇವ್ರನ್ನ?
ಅಯ್ಯೋ, ನಿಂಗೆ ಕೇಳಿದ್ರೆ ಬೇಜಾರು ಮಾಡ್ಕೊಂತೀಯ ಅಂತ ಅವ್ರು ಹೋಗಿದ್ದಪ್ಪ.
ಹೋದ್ರು ತಾನೆ, ನಾಲ್ಕು ಮಾತು ಬೈದು ಬರಬೇಕಾಗಿತ್ತು. ಅವನ್ನ ಮನೆಯಿಂದ ಆಚೆ ಹಾಕಕ್ಕೆ ಇವ್ರು ಯಾರು? ನಾನು ಕೊಟ್ಟಿರೋದು ನನ್ನ ಮಗಳಿಗೆ ಮನೆ, ಇವರೆಲ್ಲ ಕೊಟ್ಟಿರೋದು. ನನ್ನ ಮಗಳ ಸಂಸಾರ ಸರಿ ಮಾಡಬೇಕು ಅಂತ ನಾನು ಎಷ್ಟು ಒತ್ತಲಾಡ್ತಾ ಇದ್ದೀನಂತ ನನಗೆ ಗೊತ್ತು. ಇವ್ರು ಯಾಕೆ ಹೋಗ್ಬೇಕಾಗಿತ್ತು? ಇವ್ರಿಗೆ ಏನಲ್ಲಿ ಕೆಲಸ? ನಾನು ಇದ್ದೀನಲ್ಲ.
ಆಗಿದ್ದು ಆಗೋಯ್ತು ಬಿಡಪ್ಪ.
ಆಗಿದ್ದಾಗೋಯ್ತು ಅಂದರೆ ಇವಾಗ ಅವ್ನ ಮನೆ ಬಿಟ್ಟು ಹೋಗ ಅವ್ರ ಮನೆಗೆ ಅವನಲ್ಲ, ಅವ್ರ ಮನೆಗೆ ಹೋಗಿ ನಾನು ಅವ್ನ ಕೂಗಕ್ಕತ್ತೈತೆ ಆಗಿದ್ದಾಗೋಯ್ತು ಬಪ್ಪ ಅಂತ? ಇಲ್ಲ ಇವ್ರು ಯಾರನ್ನ ಹೋಗಿ ಕರ್ಕೊಂಬರಕ್ಕತ್ತೈತಾ? ಯಾಕೆ ಬೇಕತ್ಗೆ? ಯಾಕೆ ಬೇಕು ಹೇಳು? ನನ್ನ ಹತ್ರ ಹೇಳ್ಬೇಕಾಗಿತ್ತು. ಹಿಂಗಂತೆ ಜಯಮ್ಮ ನೋಡಿದ್ಲಂತೆ ಅಂತ ನಾನು ಓದ್ತಾ ಇದ್ನೆ. ಎಲ್ಲತ್ಗೆ ಕೂಗು. ಅಂಬುಜಿ ಬಂದ್ಲಾ? ಆ ಸಾವಿತ್ರಮ್ಮನ ಸರೋಜಮ್ಮನ ಈಚೆ ಕೂಗು.
ಅಂಬುಜಿ ಎತ್ತೋದ್ಲ ತಿಳಿದಪ್ಪ. ಈ ಸಾವಿತ್ರಿನೂ ಈ ಸರೋಜಿ ಅದು ಎತ್ತು ಹೊರಟ್ಬಿಟ್ರಪ್ಪ. ಆವಾಗಿಂದ ಕೂಗ್ತಾ ಇದ್ದೀನಿ, ಪತ್ತಿಗೆ ಇಲ್ಲ ಅವರು.
ಲಪ್ಪ.
ನೋಡ್ದೇನಮ್ಮ, ನಿಮ್ಮ ಅತ್ತಿಗೆಗಳು ನಿಮ್ಮ ಅಮ್ಮನು ನಿನ್ನ ಸಂಸಾರನ ಎಷ್ಟು ಉದ್ಧಾರ ಮಾಡ್ತಾರೆ? ಹಾಂ.
ಅವಳದೇನು ತಪ್ಪಿಲ್ಲಲ್ಲಪ್ಪ, ತಪ್ಪಿಲ್ಲ. ಎಲ್ಲ ಅನ್ನೋದು ತಪ್ಪು.
ನೋಡಮ್ಮ, ನೂರು ತಪ್ಪು ಮಾಡ್ಬೋದು, ನೂರು ತಪ್ಪು ಮಾಡ್ಬೋದು. ನಾವು ಎಣ್ಣೆತ್ತರು ತಲೆ ತಗ್ಸ್ಬೇಕು. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ ತಲೆ ತಗ್ಸ್ಬೇಕು ನಾವು. ನಮ್ಮ ಮಕ್ಕಳ ಸಂಸಾರ ಸರಿಯಾಗಿರ್ಬೇಕಂತಂದರೆ ತಲೆ ತಗ್ಸೇಬೇಕು.
ಯಾತಳಪ್ಪ ತಲೆ ತತ್ತೇಕು? ಯಾಕೆ ತಲೆ ತತ್ತೇಕು? ಎಣ್ಣೆ ತೊಡಾರೆ ಅವ್ರಂದಂದಳ ಅಂತಣಕ.
ಅವ್ರು ಅಂದಂದೆಲ್ಲ ಅಂತಳಕು, ಅವ್ರು ಆದಂಗೆಲ್ಲ ಆರೇಕು. ನೀನು ಈ ಮಾತು ವಾಪಸ್ ತಗೊಳ್ಳಲ್ಲಪ್ಪ, ಅಂದೆಲ್ಲ ಮಾತಾ ಬರ ನೀನು.
ಹೌದು ತಾತ, ಯಾಕೆ ತಾತ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ನೀವಿನ್ನೂ ಯಾವ ಕಾಲದಲ್ಲಿದ್ದೀರಾ? ಎಣ್ಣೆತ್ತೋರಂತಂದ್ರೆ ಹಾಂ, ಗಂಡಿನ ಕರವಡಿಗೆ ಏನಂದ್ರೆ ಅದನ್ನೆಲ್ಲ ಹಂಚ್ಕೊಬೇಕಾ ನಾವು? ನಾವು ಅವ್ರ ಸಮಾನ ಇದ್ದೀವಿ ತಾತ, ಯಾರಿಗಿಂತಲೂ ಕಡಿಮೆ ಏನಿಲ್ಲ.
ಅಲ್ಲ, ಅವನು ಕತ್ತಿ ಕತ್ತಿ ಹತ್ಕೊಂಡು ಕತ್ತತ್ರ ಇಕ್ಕೊಂಡಾಗ ನನಗೆ ಬಂದು ಹೇಳಿದಿದ್ರೆ ನಾನೇನೋ ಏನಪ್ಪ ನೀನು ಸಮಾಚಾರ ಏನು ಬೇಕಪ್ಪ ನಿಂಕ, ಹಾಂ ಏನು ಹೇಳಿ ನಿನ್ನ ಸಮಾಚಾರ ಅಂತ ಕೇಳ್ತಾ ಇರಲಿಲ್ಲ ನಾನು. ಅದೇನು ಬೇಕೋ ಕೊಡ್ತಾ ಇರಲಿಲ್ಲ.
ಎತ್ಕೋತೀಯಲ್ಲಪ್ಪ, ಎತ್ಕೋತೀಯ ನೀನು? ಇವಾಗ ಕೂತಿರೋದು ತಾತ, ತಾತೇನಲ್ಲಪ್ಪ ಕೂತಿರೋದು? ಅವಳಿಗೆ ದುಡಾಟ ಇಡೋದಕ್ಕೆ ಯಾರು ಏನು ಮಾಡಕ್ಕಾಗ್ತದೆ? ಎತ್ತು ಕೊತ್ತೀಯ ಹೇಳು ನೀನು. ಏನು ಕೊತ್ತಾನಂತೆ ಕೊತ್ತಾನೆ, ಎಲ್ಲ ಕೊತ್ತಿರೋ.
ಹಂಗಂತಲ್ಲಮ್ಮ, ನಿನ್ನ ಸಂಸಾರ ಚೆನ್ನಾಗಿರ್ಬೇಕು. ಎಲ್ಲೋ ಕಣ್ಣು ಕಾಣ್ದಿರೋ ಊರು ಕೊಟ್ಟರೆ ನನ್ನ ಮಗು ಪರಿಸ್ಥಿತಿ ಹೆಂಗಿರ್ತದೋ ಅಂತ ಇಲ್ಲೇ ಏನಕ್ಕೆ ಹೇಳ್ಕೊಟ್ಟಿರೋದು ನಿನ್ನನ್ನು? ಹಾಂ, ಇಲ್ಲೇ ಏನಕ್ಕೆ ನಾನು ಹೇಳ್ಕೊಟ್ಟಿದ್ದು? ನೀನು ಚೆನ್ನಾಗಿರ್ಬೇಕು ಅನ್ನೋ ಆಸೆಯಿಂದ ತಾನೇ.
ಕೊತ್ತ ತಣ ನೀನು. ಅವನು ತಡಿಯಾದವನ ತಡಿಯಾದವನೇನಲ್ಲಪ್ಪ? ಹಾಂ, ಪ್ರತಿ ಒಂದಕ್ಕೂ ಏನನ ಮಾತಾಡ್ತಾ ಇರ್ತಾನೆ. ತುತ್ಕಂದ್ರೆ ತಪ್ಪು, ನಿಂತ್ಕಂದ್ರೆ ತಪ್ಪು. ಎಲ್ಲದಕ್ಕೂ ನನ್ನ ಮಾತು ಮಾತಾಡ್ತಾ ಇರ್ತಾನೆ. ನಿಮ್ಮ ಅಪ್ಪನ ಹತ್ರ ಹೋಯ್ ಅತಿಳತ್ತೈತಂಬ ಇದಿಳತ್ತೈತಂಬ ಏನು ಇವ ಮಾತುಳು ಇವನ್ ದುಡಿಯತ್ತಂತ ತೆತ್ತಿ ಇಲ್ಲ, ತೈ ಬಿದೈತ ತಾಳ್ ಬಿದೈತ ಇವನ್ಕ ನೋಡ್ಲಪ್ಪ. ಅತಿ ದೊಡ್ಡನ ಲಮ್ಮನ್ ಮಾರಿ ಹೊತ್ತೈತ ತಡಕ್ತಾಗೈತೆ. ಒಂದೆಲ್ಲು ದಿವಸ ದುಡಾಂಕಾರ ಇಲಿಲ್ಲ ಅವನ್ಕ, ನೀನ್ ಸುಮ್ಮನೆ ಇದ್ಬಿಡು, ಏನು ಮಾತಾ ಬರ ನೀನು.
ಹೌದು ತಾತ, ಏನು ಮಾತಾಡ್ಬೇಡ್ರಿ ತಾತ, ಸ್ವಲ್ಪ ದಿವಸ ಸುಮ್ಮನೆ ಇದ್ಬಿಟ್ರಿ ತಾತ. ಪಪ್ಪ ಯಾಕೋ ಈ ನಡುವೆ ಒಂಥರ ಆಡ್ತಾರೆ ತಾತ, ನಮಗೂ ಬೇಜಾರಾಗುತ್ತೆ. ಏನು ಒಂದು ದಿವಸ ಸರಿ, ಎರಡು ದಿವಸ ಸರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಹಿಂಗೆ ಆಡ್ತಾರೆ, ನಮಗೂ ಬೇಜಾರಾಗಲ್ಲ ತಾತ? ಹಾಂ
ನೋಡಿದವ್ರು ಏನು ಅನ್ಕೊಂತಾರಮ್ಮ? ನೋಡು, ಎಷ್ಟು ದಿವಸ ಇಕ್ಕೊಂಡು ಇವಾಗ ಮನೆಯಿಂದ ಆಚೆ ಹಾಕೋರೆ, ಹಂಗೆ ಹಿಂಗೆ ಜನಕ್ಕೆ ಅವ್ರ ಬಾಯಿಗೆ ಬಂದಾಗ ಮಾತಾಡ್ತಾರಮ್ಮ.
ತಾತ, ಜನಕ್ಕೋಸ್ಕರ ನಾವು ಬದುಕೋಕ್ಕಾಗಲ್ಲ, ನಮಗೋಸ್ಕರ ನಾವು ಬದುಕಬೇಕಷ್ಟೇ. ನೀವೇನು ಭಯ ಪಡ್ಬೇಡ್ರಿ, ಪಪ್ಪ ಎಲ್ಲೂ ಹೋಗಲ್ಲ, ಬರ್ತಾರೆ, ನೀವು ಸುಮ್ಮನೆ ಇರ್ರಿ ಆಯಿತಾ? ನಾನು ಗ್ಯಾರಂಟಿ ಕೊಡ್ತೀನಿ, ನನ್ನನ್ನು ನಂಬ್ರಿ ನೀವು. ಪಪ್ಪ ಎಲ್ಲೂ ಹೋಗಲ್ಲ, ಬರ್ತಾರೆ ಪಪ್ಪ. ಸ್ವಲ್ಪ ನಾನು ಅನ್ನೋದು ಅಹಂ ಇದೆಯಲ್ಲ, ಅದೊಂಚೂರು ಕಡಿಮೆ ಆಗಲಿ.
ಲಪ್ಪ, ನಿಂಗೆ ಯಾಕೆ ಬೇಜಾರಾಯ್ತು ಅಂತ ನಂಗೆ ತಿಳಿಯೋದಲ್ಲಪ್ಪ. ಇದೆಲ್ಲ ಗೊತ್ತುನು ನನ್ನ ಮಗಳಿಗೆ ನೆಮ್ಮದಿ ಇಲ್ಲ ಅಂತ ತಾನೇ ನೀನು ಬೇಜಾರು ಮಗ ತಡೆದಿಲ್ಲಪ್ಪ. ಬಿತ್ತಿಡಲ್ಲಪ್ಪ, ಓಡೆ ಒಗ್ಗಲ್ಲಿ ಬಿತ್ತಿಡ. ನಂಗೆ ಗಂಡ ಇಲ್ಲ ಹಂಗ ಮುತ್ತಿನ ಬಿತ್ತಿಡು. ಎಲ್ಲ ಮಕ್ಕಳವ್ರೆ, ಅವ್ನು ನೋಡ್ಕೊಂಡು ಕಾಲ ಹಾಕ್ತೀನಿ ನಾನು. ಬಿತ್ತಿಡಲ್ಲಪ್ಪ. ಅವನ ತಾತ ನನ್ನ ಕೈಲಿ ತೆತ್ಕೊಳಕ್ ಆತಾಳಲ್ಲಪ್ಪ, ಆತ ಇಲ್ಲ. ನಂತ ಅವನ ತಾತ ತೆತ್ತಳಕ್ ಆತ ಇಲ್ಲ.
ಎಲ್ಲಿದ್ದಿತ್ತ ಅಲ್ಲಿ ಬೂತು ಬಲ್ಲಿ ಕಲ್ಲಿಡಲಪ್ಪ. ಅವಾಗ ಗೊತ್ತಾತೈತೆ, ಬೇರೆಯವಳಂದೆ ಎಂತಿ ಅಂದೆ ಮತ್ತಳಂದೆ ಅಂತ ಗೊತ್ತಾತದೆ. ನೀನು ಬೇದಾಡ ಮಾಕಬಿಡ ಕಲ್ಲಿಡಲಪ್ಪ.
ಲೇ, ಸರಸ್ವತಿನೂ ಹೇಳ್ತಾವಳೆ, ಅವರು ಇಬ್ರು ಆಮೇಲೆ ನಮ್ಮಮ್ಮನು ನನ್ನ ಗಂಡನ ಓಡಿಸ್ಬಿಟ್ಲು ಅಂತ ಅಳ್ತಾವಳೆ. ಏನೇ ಮಾಡೋದು ಸಾವಿತ್ರಿ? ಅಕ್ಕೋ, ಸರಸ್ವತಿ ಹಂಗೆಲ್ಲ ಹೇಳಲ್ಲ ಕಲ್ತಿರಕೋ, ಸರಸ್ವತಿ ಒಳ್ಳೆಯವಳು. ಮತ್ತೆ ಯಾಕೋ ಅಳ್ತಾವಳೆ? ಏನೋ ಅಷ್ಟೂರ್ಗೆ ನಂಗೂ ಏನೂ ಕೇಳಿಸ್ತಾ ಇಲ್ಲ. ಹೋಗ್ಲಿ ಬಿಡಪ್ಪ ಶಿವಪ್ಪ, ಅವ್ರು ಹೇಳೋದ್ರಾಗೂ ಏನು ತಪ್ಪಿಲ್ಲ. ಅವನಿಗೆ ಸ್ವಲ್ಪ ದುರಾಂಕಾರ ಅಣಗ್ಲಿ, ಅದೇನೋ ಭಾರಿ ತಲೆ ಬಿಸಿರ್ತಾನ ಅವನು.
ಏನೋ ಹೋಗೋದಕ್ಕೆ ನೆಮ್ಮದಿನೇ ಇಲ್ಲ.
ಲಪ್ಪ, ನಂಗೆ ನಿಂದೇ ಯೋಚನೆನ, ನೀನು ಯೋಚನೆ ಮಾರಲ್ಲಪ್ಪ, ಹೋಯ್ತಾ ಐತೆ, ನೀನು ಆರಾಮಾಗಿಡೋಲಪ್ಪ.
ಅಮ್ಮ, ಯಾರು ಎಲ್ಲ ನಾವು ಕಳ್ಳಿ, ನೀನೊಬ್ಬಳು ನೆಮ್ಮದಿಯಾಗಿದ್ದೀಯಾ ಅಂತ ನಂಗೆ ತಿಳಿದ್ರೆ ನಂಗೆ ಅಷ್ಟೇ ಸಾಕಮ್ಮ.
ತಾತ, ಅಮ್ಮ ನೆಮ್ಮದಿಯಾಗಿ ಅವ್ರೆ. ನೀವು ಸುಮ್ಮನೆ ಇಲ್ದಿತ್ತು ಟೆನ್ಷನ್ ಇಕ್ಕೊಂತ ಇದ್ರಷ್ಟೇ. ಅಮ್ಮನ ನೆಮ್ಮದಿಯಾಗಿ ಅವ್ರೆ, ಎಲ್ಲೂ ಹೋಗಲ್ಲ ತಾತ, ಪಪ್ಪ ಬಂದೇ ಬರ್ತಾರೆ.
ಸರಿನಮ್ಮ, ಆಯಿತು, ಅಳ್ಬೇಡ, ಸುಮ್ಮನೆ ಇರಮ್ಮ.
ಲಪ್ಪ, ನೀನು ಬೇಜಾರು ಮಾಕ ಮಾಡಲ್ಲಪ್ಪ.
ಸರಿ ಬಿಡಮ್ಮ, ಆಯಿತು.
ಲೇ ಸರೋಜಿನೂ ಸಾವಿತ್ರಿ ಬಂದ್ರೇನೆ?
ಇಲ್ಲ ಅಜ್ಜಿ, ಬಂದಿಲ್ಲ.
ಮುಂದುವರಿಯುವುದು.